ನಮ್ಮ ಗೋಪಾಲ್ ಹುಗಾರ್ ಮತ್ತು ಗೋಪಾಲ್ ಇಂಚಗೇರಿ ಸರ್ ಅವರನ್ನ ಅದ್ಭುತವಾದ ಹಾಸ್ಯದ ಸ್ಕಿಟ್ನೊಂದಿಗೆ ನಿಮ್ಮನ್ನು ನಕ್ಕು ನಗಿಸಲು ವೇದಿಕೆಗೆ ಬರ್ಮಾಡಿಕೊಳ್ಳೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ಗಣೇಶ ವಿಘ್ನೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲಿವ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಭಗವಂತ ಲಗುನ ನಿಮ್ಮನ್ನ
ಯಾವ ಹೊಡೆದ್ ಬಿಡ್ರಿ.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ. ಬರ್ಲಿ ಜೋರ ಚಪ್ಪಾಳೆ. ಧನ್ಯವಾದಗಳು. ನೀವು ಹುಲಿಗಳು ಹೊಡೆದ್ರು ಅಟ್ಟ ಬಿಟ್ರು ಅಟ್ಟ, ನಾನು ಸಪೋರ್ಟ್ ನಿಮಗ.
ಹೊಡಿತಾರ ಬಾ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ಹಾಸ್ಯದ ಸ್ಕಿಟ್ಟಿನ ಅದ್ಭುತವಾದ ಒಂದು ದೃಶ್ಯ ನಿಮ್ಮ ಕಣ್ಮುಂದೆ. ಬರ್ಲಿ sound.
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ, ಹೆಣ ನಿಮಗ. ಮತ್ತೇನಂತೀರಿ ನರ್ಸ್ ಪ್ರಿಯ ಅವ್ರೇ?
ಡಾಕ್ಟ್ರೇ, ಡಾಕ್ಟ್ರೇ,
ಡಾಕ್ಟರ್ ಇಲ್ಲದವ ಏನು ನನ್ನ ಕರೆಯಕತ್ತಾರ. ಓ ಹೇಳು ಹೇಳು ಹೇಳು.
ಡಾಕ್ಟ್ರೇ,
ಹಾ ಹೇಳ.
ನಿನ್ನೆ ರಾತ್ರಿ ಕತ್ಲಾಗಿತ್ತು.
ಹಾ ಓಕೆ, ಯಪ್ಪ ಕತ್ಲಾಗಿತ್ತ ನಿನ್ ರಾತ್ರಿ, ನಾಳೆ ಬೆಳಗಾಗ್ತೈತಿ. ಹೇಳ.
ಡಾಕ್ಟ್ರೇ, ನಿನ್ನೆ ರಾತ್ರಿ ನೀವು ನನ್ ಕನಸ್ನಾಗ ಬಂದಿದ್ರಿ.
ಹಾ ಐ ಕನಸಿನಾಗ ಬಂದಿದ್ಯಾ?
ಹಾ.
ಏನು ಮಾಡಿದೆ ಕನಸಿನಾಗ ಬಂದು?
ಐತಲ್ರಿ,
ಐತಲ್ಲ ಐತದಪ್ಪ ಹಂಗಾರ.
ಐತಲ್ರಿ, ನೀವು ಕನಸ್ನಾಗ ಬಂದು ಬಂದು ಬಂಗಾರ ಜುಮ್ಕಿ, ಬಂಗಾರ ಓಲೆ, ಬಂಗಾರ ನೆಕ್ಲೆಸ್ ಎಲ್ಲ ಕೊಡ್ಸಿದ್ರಿ.
ಆ ಏನಾಗೈತೆ ಹೇಳ. ಬಂದು ಬಂದು ಹೌದಾ?
ಹಾ.
ಜಾಪಾನದಿಂದ ತೆಗೆದಿಟ್ಕ, ಒಳ್ಳೆ ಮುಳ್ಳ ಕೊಡ್ಸಕ್ಕಾಗಲ್ಲ.
ಯಾಕ?
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ.
ನಿಮಗ
ಆಯ್ತು, ಯಾವ ಪೇಷಂಟ್ ಬರಾಕತ್ತವನ?
ಎಲ್ಲೋ ಕಾಣ್ಸತೈತ್ರಿ, ಬರಾತೈತಿ.
ಹಾ, ಆ ಮಗ ಕುಂಟುಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸತ್ತ.
ಹಾ ಡಾಕ್ಟ್ರ, ನೀವೇನಾರು ಹುಚ್ಚದಿರೇನ? ಸ್ವಲ್ಪ ಕುಂಟಾಗತ್ತಾನ್ರಿ, ಅವಂಗ ಆಕ್ಸಿಡೆಂಟ್ ಆಗೈತಿ.
ಯಾಕ ಅಂದ್ರ ಕಾಲ್ ಮುರ್ದೈತಿ ನೀನು?
ಹಾ,
ಹಂಗೇನ್ ಅನ್ಸವಲ್ಲ, ಅವನಿಗೆ ಕೇಳ್ಬಿಡ್ತೀನಿ ತಡಿ.
ಕೇಳ್ರಿ.
ಯಾ ನನ್ನ ಮಗ ನೀವು ಇಬ್ಬರಿಗೆ ಡಾಕ್ಟರ್ಗೆ ಕಲಿಸದವ.
ಯಾಕೆ ಒಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಂಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ ಹಾ
ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಂಗ ನನಗೇನು ಕಾಲು ಮುರಿದಿಲ್ಲ.
ಮತ್ತೇನಾಗೈತೆ ಒಲೆ?
ಚಪ್ಪಾಲ್ ಉಂಗ್ಟ್ ಹರಿದಾದ್ರು ಮಾರಾಯ.
ಚಪ್ಪಲ್ ಉಂಟರ್ದೈತೆ.
ಅಯ್ಯೋ,
ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಅವ್ವ ಏನ್ ಬಾಯೆಲ್ಲ ಮುರಿದಿಲ್ಲ.
ಹೌದ್ರಿ, ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡ್ತೀನಿ ಸಳ್ರಿ.
ಏನಾಗೈತೆ ಒಲೆ? ಏ ಬ್ಯಾಡ ಅಂತ ಹೇಳಕ್ಕಾಗಲ್ಲ.
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಳ್ರಿ.
ಹ, ನನಗ ಬರ್ರೀ ಇಂಥ ಪೇಷಂಟ್ ಬರ್ತಾ ನೋಡ್ರಿ, ಸುತ್ತೊಡ್ದು ಸುತ್ತೊಡ್ದು.
ಡಾಕ್ಟ್ರೇ, ಡಾಕ್ಟ್ರೇ.
ಹ್ಞೂ ಹ್ಞೂ ನೆನಪಾತು, ಹೇಳು ಹೇಳು.
ಐತನ್ರಿ?
ಹಾ.
ಏನ ಐತಲ್ಲ? ಹ್ಞೂ ಐತಿ, ನಂದು ಐತಿ, ಎಲ್ಲರದು ಐತಿ. ಧೈರ್ಯ ಧೈರ್ಯ. ಏ ಮೈಲಾರಣ್ಣ ಬರೀ, ನೀ ಅಲ್ಲೇ ಹೋಗಿಪ್ಪ ಬರೀ.
ಡಾಕ್ಟ್ರೇ,
ಹಾ, ಹೇಳ.
ಡಾಕ್ಟ್ರೇ, ನನ್ ಕೈ ನುಸಕತೈತ್ರಿ.
ಹಾ, ಹೇಳ. ಕೈ ನುಗ್ಸ್ತೈತ, ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ?
ಹಾ
ನಾನಿದ್ದೀನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ, ಹಣ ನನಗೆ. ಹ್ಞೂನಪ್ಪ, ನನಗೆ ಹೇಳಕ್ ಬಿಡ್ಬಾರ್ರಿ ಡೈಲಾಗ್. ಹಾ, ಕೈ ನುಗ್ಸತ್ತ ಏನ
ಓ ಡಾಕ್ಟ್ರ, ಎಲ್ಲ ಹೆಣ್ಮಕ್ಳ ಕೈ ಅದು ಹಿಡಿಬಾರ್ದ್ರಿ ಹಂಗ.
ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಹಾ, ತಪ್ಪು ತಿಳ್ಕೊಬಾರ್ದು.
ಅಂದ್ರೆ ನಿಮ್ಮ ತಪ್ಪಲ್ಲ ಇದು, ನಿಮ್ಮ ತಪ್ಪಲ್ಲ, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ ಇದು.
ಇದು ನನ್ನ ತಪ್ಪಲ್ಲ. ಎಲ್ಲೇ ಒಲೆವ ನಾ ಕೊಡ್ತೀನಿ ಲೇ ಸಿಕ್ಕಪ್ರು ಬಾಯ್. ಈಗ ನಾನು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೇನೆ.
ಹಾ ಹಾ
ಇತ್ತ ಬಾ, ಹಂಗ ಮುಂದಕ್ಕೆ ಬಾ, ಇನ್ನೊಂದು ಎರಡು.
ಹಾ.
ಡಾಕ್ಟರ್ ಸಾಹೇಬ್ರ ಒಂದು ಕೆಲಸ ಮಾಡ್ರಿ, ಸುಮ್ಮನೆ ಹೆಗಲ ಮೇಲೆ ತೋರಿತೀನಿ ನಂಗೆ.
ಏನು ನೀವಿಬ್ರೇನು ಒಂದೇ ಸಲ ಮುಗಿಸಿರ ಇಬ್ರು? ಹಾ, ಗಪ್ಪರಿಲ್ಲಿ. ನಾ ಡಾಕ್ಟರ್, ನನ್ನ ಕ್ಲಿನಿಕ್, ನಾ ನರ್ಸು, ಏನಾರು ಮಾಡ್ತೀವಿ.
ಓ ಮಾಡ್ರಿ ಮಾಡ್ರಿ, ನಿಮ್ಮ ಮಾಂಡ ಸೂಜಿನೇ ಗೊತ್ತಾಗ್ತದಿಲ್ಲ ಐತಿ ನಾವು.
ಏನು?
ಮಾಂಡ ಸೂಜಿ ನೀರ್ ಹಾಕ್ಲಾರ್ದ ಇದನ್ನೇ ಹೊಡಿದೆ ಎಲ್ಲರಿಗೂ.
ಏ ಬಾ ಬಾ, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ ನೋಡು. ಕೊಳ್ಳೆ ಬಾ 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 ಬಾ.
ಅಯ್ಯೋ, ನೋವಾಯ್ತು ನೋವಾಯ್ತು
ಅಯ್ಯೋ ಅಯ್ಯೋ,
ಏ ಏ ಏ ಸರ್ ಚಾವಿ ಕೊಡ್ರಿ ಪ್ಲೀಸ್, ಚಾವಿ ಚಾವಿ
ನೋವಾಯ್ತು.
ಏ ಏ, ಎದಕ್ಕಲ್ಲೇ ಚಾವಿ?
ಚಾವಿ ಚಾವಿ ಇಲ್ರ? ಅಲ್ಲ ನಿಮಗೆ ಪೀಡ್ಸ್ ಬರ್ಲಿಲ್ರ?
ಪೀಡ್ಸಲೇ ಖುಷಿ ಖುಷಿ ಆಗೈತಿ.
ಹಾ, ಓ ಖುಷಿ ಆದ್ರೆ ಹಿಂಗೆ ಅಳಗಾಡಿಸ್ತೀರಿ ನೀವು? ಅಳಗಾಡ್ಸಿ ಅನಾಹುತ ಡಾಕ್ಟರ್
ಡಾಕ್ಟ್ರೇ, ಡಾಕ್ಟ್ರೇ,
ಓ ಓ ಹೇಳ.
ಮುತ್ತು ಕೊಟ್ಟು
ನನ್ ಭುಜ ನುಸಕತೈತ್ರಿ.
ಆ ಕಡೆ ಮರಿ ನಿಂದ್ರಬೇಡಿ, ಈ ಕಡೆ ನಿಂದ್ರು.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ,
ಹಾ, ಭುಜ ನುಸಕತೈತ್ರಿ.
ಓ
ಆಕಿಗೆ ಭುಜಾನು ಸಾತ ಅಂತ ಇದು ಒಂದು ಚಾನ್ಸ್ ನನಗೆ ಕೊಟ್ಟು ನೋಡ್ರಿ.
ಏ ಬರಬೇಡ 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 ಬರಬೇಡ. ಆಹಾ ಓ
ಡಾಕ್ಟರ್ ಸಾಹೇಬ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ ಬರ್ರಿ.
ಹಾ, ಸಮಾಧಾನ, ಕಂಟ್ರೋಲ್.
ನಾ ಕಂಟ್ರೋಲ್ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರು.
ಎಲ್ಲೇ ಹೋಲೇವ, ಗಪ್ರ ಗಪ್ರ, ನಾದಿನಿ ಬಾ.
ಹಾ, ಭುಜ ನುಸ
ಹಾ ಹಾ ಹಾ, ಇಷ್ಟೇ ಹಿಂಗ ನಿಂದ್ರು. ಹಾ, ಏನಾಗೈತಿ ನಿನಗ?
ಭುಜ ನುಸಕತೈತ್ರಿ.
ಭುಜ ನೋಯುತ್ತ, ಅದಕ್ಕೆ ಯಾಕೆ ಚಿಂತಿ ಮಾಡ್ತೀಯ ಹೇಳು?
ಹಾ
ನಾನಿದ್ದೀನಿಲ್ಲ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗ. ಹ್ಞೂ ಆಯ್ತಪ್ಪ, ಆಯ್ತಾಯ್ತು. ನಿಮ್ಗ ಅದ ಡೈಲಾಗ ನಿಮ್ಗ. ಹಾ, ಭುಜ ನೋಡ್ಸತ್ತಲ್ಲ, ಒಂದು ಕೆಲಸ ಮಾಡು, ಈ ಕಡೆ ಹೋಗಮ್ಮ, ಈಚೆ ಕಡೆ ಬಾ. ಇಲ್ಲಿ ಎಲ್ಲ ನಮ್ಮ ಹುಡುಗರು ಕೂತಾರ್ಗ. ಓ ಯಪ್ಪ, ಉಪ್ಪಿನಕಾಯ. ಹಾ ಹಾ, ಡೇಂಜರ್ ಐತೆ ಹಂಗಾರೆ ಕ್ಯಾಂಡಿಡೇಟ್ ಇಲ್ಲಿ. ಇಲ್ಲಿ ಮುಂದ
ಎಲ್ಲ ಕಡೆ ಅದಾರ ನೋಡ್ರಿ, ಕ್ಯಾಮ್ರಾ ಇಟ್ಕೊಂಡ್ ಕೂತಾರ ಒಟ್ರು.
ಓ ಇವ್ರು ಯಪ್ಪೋ, ಇವತ್ತು 10 ಮಂದಿ ಬಂದಾರಲ್ಲ ಯಪ್ಪ, ಇವ್ರ ಕೈ ಪಾರಾಗದ ಕಷ್ಟ ಐತಿ.
ಎದಕ್
ಬ್ಯಾಡ, ಒಂದ್ ಕೆಲಸ ಮಾಡು.
ಒಂದ್ ಕೆಲಸ ಮಾಡ್ರಿ, ಎಲ್ಲಾ ಕಡೆ ಅದಾರ ಜನ, ಸ್ಟೇಜ್ ಹಿಂದೋರಿ ಯಾರು ಇಲ್ಲ ಅಲ್ಲಿ.
ಹಾ,
ಹೊಳಿ ದಂಡಿ ನೀರು ಒಳ್ಳೆ ಹೊಳಿ ಹಿಡಿದಿವು ಮರ.
ಏ ಏ ಗಪ್ರ, ನಾ ಅದೇನಲ್ಲ, ನಾ ಅದೇನಿ. ಬಾಯ್, ಏನಾಗತ್ತೆ ನಿನಗ?
ಭುಜ ನುಸಾಕತೈತ್ರಿ.
ಭುಜ ನೋವ್ಸತ್ತಲ್ಲ, ಚಿಂತೆ ಬೇಡ ಬೇಡ, ಬಾ ಬಾಯ್, ಒಳಗ್ ಬಾ, ಒಳಗ್ ಬಾ, ಒಳಗ್ ಬಾ, ಒಳಗ್ ಬಾ.
ಹಾ,
ಗವಿ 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 ಅಂದ್ರ ಅಂದ್ರ
ಭುಜ ನೋವಾಯ್ತು, ಭುಜ ನೋವಾಯ್ತು, ಭುಜ ನೋವಾಯ್ತು,
ಏ ಹೋ ಭುಜ ನೋವಾಯ್ತು.
ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ.
ಆಯ್ತು ಆಯ್ತು.
ಮತ್ತೆ ಯಾಗಲೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡ್ಗೋಲು ಕೊಡ್ತೀನಿ ಅಂದೆ. ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲೋ ಒಲೆವ.
ಡಾಕ್ಟ್ರೇ, ಡಾಕ್ಟ್ರೇ, ನಂಗೆ ಹನಿ ನುಸಾಕತೈತ್ರಿ.
ಹಾ ಓ
ಡಾಕ್ಟರ್ ಸಾಹೇಬ್ರ 3 ಎಕರೆ ಹೊಲ ಹೋದ್ರು ಚಿಂತಿಲ್ಲ ಇವ್ ನವನಿ ಬದುಕಿನ.
ಏಯ್ ಗಪ್ರು ಗಪ್ರು ಗಪ್ರು, ಓಡಾಡ್ಸ್ಬೇಡ ಓಡಾಡ್ಸ್ಬೇಡ.
500 ರೂಪಾಯಿ ಕೊಟ್ರ ಮಾಮ, 5000 ರೂಪಾಯಿ ಕೊಟ್ರ ಡೈರೆಕ್ಟ್. ಏನು ಚಂದ ಅದಾಳ್ರಿ ಹೋಯ್ಕಿ.
ಏನ್ ನಡೀತಕ್ಕ, ಏನ್ ನಡೀತಿಲ್ಲ, ಏನ್ ನಡೀತಿಲ್ಲ? ಏ
ಏನೋ ಸ್ವಲ್ಪದ್ರಾಗ ಏನು ಹಾಸಿಗೆ ಪಂಕ್ತಿ ಮಾಡಿಸ್ತಾರ ನಮ್ಗೆ.
ನಾ ಅದೇನ ಅದಕ್ಕ ಗೆಸರಿ ಕಡೆ. ಏ ಬಾಯ್, ಏನಾಗೈತಿ ನಿನಗ?
ನನ್ನ ಹನಿ ನುಸಾಕತೈತ್ರಿ.
ಹಣಿ ನುಗ್ಸಾಕತೈತಿ, ಚಿಂತೆ ಮಾಡ್ಬೇಡ, ನಾ ಅದೇನಿಲ್ಲ ಅದಕ್ಕ.
ಹಾ
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ ಹಣ ನನಗ. ನೀವಂದ್ರು ಜಜಾಗಿರಿಪ್ಪ. ಹಾ ಬಾಯ್, ಈಗ ಹಣೆ ನುಗ್ಸತ್ತಲ್ಲ ಒಂದು ಹಿಂಗ. ಹಾ ಸ್ಪೆಷಲ್ ಟ್ರೀಟ್ಮೆಂಟು. ಆ ಮಗನಿಗೆ ಒಟ್ಟ ಗೊತ್ತಾಗ್ಬಾರ್ದು. ಬಲ್ಕಾಸ್ ಹೇಳು, ಗಪ್ ಚಿಪ್ ಬರ್ಬೇಕು.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಗಪ್ಚಿಪ್ ಮಾಡಿ ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇರ್ತಾರ ಅವ್ರು ಡಾಕ್ಟರ್.
ಏ ಏ ನೀವು ಕೂಗೋಡಿ ಬಿಡ್ರ, ಆ ಮಗ ಇನ್ನ ಜಿಗಿದಾಡ್ತಾನ, ಸ್ವಲ್ಪ ಸೈಲೆಂಟ್ ಆಗಿರಿ, ಮುಗಿಸಿಬಿಡ್ತೀನಿ.
ಅವ್ರು ಏನದ ಹತ್ತಾರ ಗೊತ್ತನ್ರಿ?
ಏನಂತಾರ
ನಮಗೊಂದು ಚಾನ್ಸ್ ಕೊಟ್ಟ ನೋಡ್ರಿ ಮತ್ತೆ.
ಪಾಪ? ಏ ನಮ್ಮ ಬಂಗಾರ ಇದ್ದಂಗದ ಹುಡುಗರು, ನಮ್ಮ ಬಂಗಾರ ಇದ್ದಂಗದ.
ಇವ್ರು ಬಂಗಾರ ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ ಓ
10 ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ಇವ್ರು ತಳಗ ಹೊಕ್ಕಿರಿ ಬಾರಿಕೇಡ್ ತೆಗೆದವ್ರು ಒಳಗೆ ಬರ್ತಾರೆ ಇವ್ರು.
ಏ ಬಾ, ಈ ಕಡೆ ಬಾ.
ಇವ್ರು ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರು.
ಹಾ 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 ಮುಗೀತ್.
ಒಳಗೆ ಫಸ್ಟ್ ಟೈಮ್ ಹೇಳಲ್ರಿ, ಎರಡು ಉರ್ಲಿ ಹಾಕೋತಾರ ಅವ್ರು.
ಅಂದ್ರೆ ಅವರಿಬ್ರು ಗಂಡ ಹೆಂಡತಿ ಹಣೆ ಬರ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ.
ಸಾಲಿ ಎಟ್ಟಕ್ಕಂತೀರಿ ನೀವು?
ಬಾಳ ಕಲ್ತೀನಪ್ಪ, ಬಾಳ ಚಂದ ಓದ್ತೀನಿ.
ಓಯ್ ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಅನ್ರಿ?
ಹ
ನಮ್ಮ ಆಲ್ಗೊಂಡಿ ಹುಡುಗರು 2 ಸೆಕೆಂಡ್ ಸಾಲಿ ಕಲಿಸ್ತಾರ ನಿಮಗೆ.
ಹೌದಾ?
ನೋಡ್ರಿ ಈಗ ಅಮ್ಮ ನಾವು ಸಾಲಿ ಕಲ್ತಾರ ನೋಡ್ರಿ.
ಹಾ ಅಲ್ಲ ಅವನು.
ಡಾಕ್ಟ್ರೇ.
ಯವ್ವ ನಿಂದ್ರ ಮೊದಲು ಅವ್ರದ್ದು ಮುಗಿಲಿ.
ಏ ಸಮಾಧಾನ ಮಾಡು.
ಅಮ್ಮ
ಆ ಲೇ ಲೇ ಲೇ, ಹಾಲ್ ನೋಡು ಚೋಟೆ ಮಗ. ಲೇ ಆಹಾ ಅಂತ ಬಾಯಿ ತೆಗಿತಿಲ್ಲ ಲೇ, ಮೊಸಳೆ ತೆಗೆದ ತೆಗೆದ ನೋಡು ಕುರುಸಾಲೆ. ಲೇ ಆಹಾ ಅಂಡರ್ಸ್ಟ್ಯಾಂಡಿಂಗ್ ಆಗೈತನ?
ಅಂಡರ್ಸ್ಟ್ಯಾಂಡಿಂಗ್ ಆಗಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ. ಯವ್ವ
ಏ ಗಪ್ರಪ್ಪ, ನಾ ಕೊಡ್ತೇನೆ ಬಿಸಿ. ಬಾಯ್ ಬಾಯ್, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ. ಇಷ್ಟೇನಿದ್ರು ಇಷ್ಟೇನಿದ್ರು ಅವ್ರು ಸುಮ್ಮದರ ರೊಚ್ಚಿಗೆ ಗಪ್ರು. ಓಕೆ ಇಲ್ಲೆಲ್ಲ ಹಾ
ಹಾ, ಅಲ್ಲಿ.
ಸುಮ್ಮನೆ ಅವ್ರು ಏನು ಮಾಡಾಕತ್ತಿಲ್ಲ ಗಪ್ರು ಇಲ್ಲ ಅಲ್ಲ.
ಹಾ ಸರ್.
ತೋ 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 ಅವ ಏನಾರು ಹೇಳ್ತಿರ್ತಾನ, ನೀವು ತಲೆ ಕೆಡಿಸ್ಕೊಬೇಡ್ರಿ, ಗಪ್ರಿ ಮುಗಿಸ್ಬಿಡ್ತೀನಿ ಪಟ್ಟ ಇಷ್ಟು ಬೇಕಾರೆ. ನಾ ಏನಾರು ಮಾಡಾಕತ್ತೀನಿ ಇಲ್ಲಿ, ನಾ ಡಾಕ್ಟರ್ ಆಕಿ ನರ್ಸ್ ಟ್ರೀಟ್ಮೆಂಟ್ ಕೊಡಾಕತ್ತೀನಿ. ಹ್ಞೂ
ನಿಮ್ಮ ಸೂಜಿ ಮಂಡ ಐತಿ, ನಮ್ದು ಉದ್ದ ಐತಲ್ಲ ತಗೊಳ್ಳಿ.
ಅದಕ್ಕೊಬ್ಬ ಮ್ಯಾನೇಜರ್ ಮಾಡ್ರಿ ಅಪ್ಪ, ಆಗ ಅಧ್ಯಕ್ಷರೊಬ್ಬನ ಮಾಡಿಬಿಡ್ರಿ, ಬರಬರ ಬಿಡ್ತತಿ.
ಡಾಕ್ಟ್ರೇ.
ಆಕಿಗೆ ತಡ್ಕೊಳ್ಳೋದಾಗಲ್ರಿ ಡಾಕ್ಟರ್, ನಿಮ್ಮ ಕೈಲಿ ನೀಗಲ್ ಸೈಡ್ ಬರ್ರಿ ನೀವು ಬಾ.
ಏ ನಾ ಬರ್ತೀನಿ, ಬಾ ಬಾಯ್ ಬಾ, ಒಳ ಬಾ ಒಳ ಬಾ ಒಳ ಬಾ, ಬಾ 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 ಬಾ.
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಕೃಷ್ಣ ಪರಮಾತ್ಮ ನೋಡ್ದಂಗ ಆಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. 8 ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡ್ಲಿಲ್ರಿ. 6 ತಿಂಗಳಾಯ್ತ್ರಿ, ಕೂತ್ರ ಕುಂದರ್ಸ್ಕೊಡಲ್ಲ, ನಿಂತು ನಿಂದ್ರಸ್ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ?
ನನಗ್ ಮೂಲ್ವ್ಯಾದ ಆಗ್ಯದ್ರಿ. ಏ ತ್ರಾಸ ಬಾಳದ ಬರ್ರಿ, ಕೊಡಂಗಿಲ್ರಿ.
ಏ ಕೊಡಂಗಿಲ್ಲ.
ಸೈಡ್ ಬರ್ರಿ ಮೇಡಮರ, ನೀವರಿ ಬರ್ರಿ. ಏ ಮಳೆ ಕೆದ್ದದ ಕಿತ್ತರಿ ಹೋಗಿ ಯವ್ವ, ನಿನ್ನ ಕೈಯ ಮಳಿಗೆ ಜೊತೆನೆ ಎಲ್ಲಿ ಚೆಂಡೆ ಹಾರಿಸ್ತಿ ಗೊತ್ತಾಗದ ನನಗೆ.
ಏಯ್ ಬೈ, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು.
ಇಲ್ರಿ.
ಕರೆಕ್ಟ್ ಆಗಿ 8 ಮಂದಿ ಸೇರ್ಯಾರ, ಅವ್ರ ಮುಂದೂ ಸುಳ್ಳು ಹೇಳ್ಬೇಡ.
ಹ್ಞೂನ್ರಿ. ಇಲ್ರಿ.
ಕಮಿಟಿಯರ್ ಕುಂತಾರ, ಅವ್ರ ಮುಂದೂ ಸುಳ್ಳು ಹೇಳ್ಬೇಡ.
ಹ್ಞೂನ್ರಿ. ಇಲ್ರಿ.
ಏನಾಗೈತಿ ಕರೆಕ್ಟ್ ಆಗಿ ಹೇಳು.
ಸಂಡಾಸ್ ಹತ್ತೈತ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನ್ಗೆ ಹಂಗ ಅನ್ಸವಲ್ಲ.
ಏ ನೀವೇನ್ ಡಾಕ್ಟ್ರಿ?
ಯಾಕೆ
ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತಂತ ಹೇಳಿದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ. ತೇಟ್ ಮೊಸರಿನಂಗ ಆಗ್ತದ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಾಕಿದ್ದೆ ನಮಗನ ತೇಟ್ ಮೊಸರಿನಂಗ ಕಾಡ್ತೈತಿ, ಮೊಸರಿನಂಗ. ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ. ಬಾ ಬಾ. ಓಕೆ, ಇಲ್ಲಿನ ಓಕೆ. ಏ ಚೆಕ್ ಮಾಡ್ತೀನಿ ಸ್ಪೆಷಲ್. ಏಯ್ ಹೋಗ್ಲೋ, ನನ್ನ ಕ್ಲಿನಿಕ್ ಗಬ್ಬರಿಸಿದ. ಏಯ್ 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 ಬಿಡು. ಅಯ್ಯಪ್ಪ ಬಿದ್ದಿ ಬಾ, ನೀನು ಬಿದ್ದಿ ಆ ಕಡೆ, ಈ ಕಡೆ ಬಾ, ಈ ಕಡೆ. ಏ ಛೀ ಛೀ, ಒಗಿಬೇಡ ನನ್ನ ಕ್ಲಿನಿಕ್, ನಾವು ಒಗಿಬೇಡ. ಬಿತ್ತು ಬಿತ್ತು ಬಿತ್ತು.
ದೂರ ಸರಿ ಜಾರಿ ಬಿದ್ದಿರಿ. ಏನು ಸುಖ ಇಟ್ಟಾನು ಯಪ್ಪ ದೇವ್ರಿದ್ರಾಗ. ಪೂರ್ತಿ ಆರಾಮಾಗಿ ದವಾಖಾನಿಗೆ ಬರಬಾರ್ದಾಗಿತ್ತು. ನಮ್ಮ ಮೈಯ ನರ ಎಲ್ಲ ಸಡ್ಲೋದಿಲ್ಲ.
ಏನ್ಲೇ ಇದು MAT ಗಾಡಿ ಒದರಿಸಿ ಒದರಿಸಿದಲ್ಲಿ.
ಇನ್ನೊಂದು 5 ನಿಮಿಷ ಬಿಟ್ಟಿದ್ರೆ ಕಬ್ಬಿನ ಟ್ರಾಕ್ಟರ್ ತುಂಬ್ಕೊಂಡ್ ಬರ್ತಿತ್ರಿ ಇಲ್ಲಿ.
ವಲ್ಲಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ನಿನಗೆ ದಿವ್ಯವಾಗಿರುವಂತ ಔಷಧಿಯನ್ನು ಕೊಡ್ತೀನಿ.
ಹಾ,
ಹಾ ತಗೋ.
ನಿಮ್ಮದು ಉದುರಿ ಬಿತ್ರಿ ಮಂಡ ಸೂಜಿ.
ಏನು? ಏಯ್ ಏ ಹಿಡ್ಕೊ, ಒಂದ್ ಸೆಕೆಂಡ್ ಹಿಡ್ಕೊ. ಹಾ
ಓ, ನಿಮ್ಮ ಮಣ್ಣು ಸುಜ್ಜಿ ಅಕ್ಕಿನ ಕಾಯಿ ಕೊಟ್ರೇನು?
ಏ ತಗೋ.
ಹಾಂ ಹಾಂ
ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ 3 ಚಮಚೆ, ಮಧ್ಯಾಹ್ನ 3 ಚಮಚೆ, ರಾತ್ರಿ 3 ಚಮಚೆ ತಗೊಂಬಗನೆ ಆರಾಮಾಗ್ತಿ ಹೋಗ.
ಹಾಂ.
ಯಾಕೆ ಓಲೆ?
ಡಾಕ್ಟರ್ ಸಾಹೇಬ್ರ, ನೀವು ಮೂರು ಮೂರು ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗಿರೋದೇ ಒಂದೇ ಚಮಚ ರೀ.
ಏ ಪಿಂಡ್ರಿ ಪಿಲ್ಯ
ಪುಂಡಿ ಪಲ್ಯ ಕೇಳಿದೆ, ಪಿಂಡ್ರಿ ಪಿಲ್ಯ ಯಾವುದು?
ಲೇ, ಅದೇ ಒಂದು ಚಮಚೆದಾಗ ಮುಂಜಾನೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ತಗೋ ಮಗನ ಆರಾಮಾಗ್ತಿ ಹೋಗ.
ಹಿಂಗಂದ್ರೇನ್ರಿ ನೀವು ಮೇಡಮರ?
ಹಾ
ಕನ್ಫ್ಯೂಸ್ ಆಯ್ತು. ಏನ್ ಹೇಳ್ರಿ, ನಿಮ್ ಡಾಕ್ಟರ್ ಬಂದು ಧೈರ್ಯ ಇಲ್ಲ.
ಹಾ
ನಾನ್ ಡಾಕ್ಟರ್ ಬಗ್ಗೆ ಮಾತಾಡ್ತೀನಿ, ಮಾತಾಡ್ತೀನಿ.
ಹಾ ಹಾ
ಹೊಡಿವಾ
ಡಾಕ್ಟ್ರೆ
ಏ ಏ ನನ್ನ ನರ್ಸ್ ಕೈ ಬಿಡು ಲೇ, ಏ ಕೈ ಬಿಡು ಲೇ.
ಅಣ್ಣ, ಭಾರತ್ ಹೊಡಿಲಿ ಬಿಡ್ರಿ, ಬರ್ರಿ ಮೇಡಮ್, ಹೊಡಿ ಬರ್ರಿ ಅಣ್ಣ, ಹಾದಿ ಬಿಡಿ, ನಾವು ಭಾರತ್
ಬಿಡಲೇ ಬಿಡ
ಏಯ್
ಹೊಡಿಲಿ ಬಿಡ್ರಿ. ಕೈ ಏನು ಮೆತ್ತಗದಾವ ಯವ್ವ ನೀನು. ನೀವು ಒದಿತಿದ್ರೆ ಒದಿವಾ, ನನಗೆ ನಡೀತದ.
ಡಾಕ್ಟ್ರೇ
ಸಡ್ಲ್ ಬಿಟ್ರಿ ಇನ್ನೊಬ್ಬ ಹೋಯ್ತಾನ ಅಲ್ಲಿ, ಹುಷಾರಿ ನೋಡಿ ಹೆಂಗ್ ಬಂದಾನ ಬರಗೆಟ್ಟಲ್ಲಿ. ಎಲ್ಲಿ ಊರಿಗೆ ಹೋಗ್ತಾನ ನಮ್ಮ ಬಡ ಬಾಗಿ ಹಾಕೊಂಡ ನಾವು.
ಏ ಯಾಕ ಕಾಯ್ಕೋತ ಕೂತಿರ್ತ ನೋಡಿ ಈ ಸೀನಿಗೋಸ್ಕರವಾಗಿ. ಕುಂದ್ರ ಕುಂದ್ರು, ಹೊಳೆದಂಡಿಗೆ ಬಂದಿದ್ದೆ, ಗಪ್ ಕುಂದ್ರು.
ಗಪ್ಕೊಂಡ.
ಹಾ ಏನ
ಗಪ್ ಕುಂಡಲ್ಲದು, ಗಪ್ ಕುಂಡ್ರು.
ಹಾ ಗಪ್ಕೊಂಡ್ರೆ
ನಿನ್ನ ಅವನು ಹಡದಾರ ನೀನು.
Spelling mistake.
Mistake ಅಲ್ಲದು, ನಾ ಕರೆಕ್ಟ್ ಹೇಳಿನಿ, ಅವ್ರ ಬಾಯಾಗ ಹೊಲಸು ನಾ ಏನು ಮಾಡಿ. ಏನು ಧೈರ್ಯ ಡಾಕ್ಟರ್ ಸಾಹೇಬ್ರು ನಿಮ್ದು ಅಂತದು?
ಇದು ಬಿಡು. ಈಗ ಏನಿದ್ರೆ ಇದು ಗೊತ್ತಾ ಮಾನ್ಯ, ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾ ಹಾ ಹಾ. ಯಪ್ಪ ಇಲಿ,
ಏಯ್ ಹುಲಿ ಹುಲಿ.
ನೀನು ಬಾಯಿ ತೆಗ್ದಿ, ಬಾಯಿ ಮುತ್ತು ಕೊಡು ಬಾಯಿ. ಅವನು ಸಿಂಪ್ ರಗತಿಲ್ಲ, ಹಿಡಿ ಕಾಣಿಲ್ಲ, ಶಟದ ನೋಡ್ತಾಳ ನನಗೆ.
ಲೇ ಗಪ್ಪರಿರ್ಲಿ, ಕೇಳಲಿ ಕೇಳ.
ಆಟ ನನ್ನ ಮಗನ. ಹಾ
ಅದು ನನ್ನನ್ನು ನೋಡಾಕತ್ತಿತ್ತು, ಅದ್ರ ಕಣ್ಣಾಗ ಕಣ್ಣಿಟ್ಟು ನಾನು ನೋಡಾಕತ್ತಿದ್ಯಾ.
ಹಾ. ಓ, ಲವ್ ಗಿವ್ ಮಾಡಾತಿದ್ರೆ ಏನಿಬ್ರು?
ಲವ್ ಅಲ್ಲಲೇ, ಎದುರ್ಸಾಕತ್ತೀನಿ.
ಓಹೋ,
ಹಾ ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದ್ಯಾ.
ಹಾ, ಏನು ಮಾಡಿದ್ರಿ? ಸತ್ಯ ಹೊಕ್ಕಳಕಿ ನಿಮ್ಮ ಬಗಲಿನ ಸ್ಮೆಲ್ ನೋಡಿ ತನಗಿಳ್ಸರಿ ಕೈ ನೋಡ್ರಲ್ಲಿ.
ಡಾಕ್ಟ್ರೇ ಇಳಿಸ್ರಿ ಕೈನ.
ಆಯ್ತು, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರೆ, ನಿಮ್ಮ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದು ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗಾಲ ಎತ್ತಿದ್ಯಾ.
ಹಾ, ಇದಕ್ಕೆ ಬಲಗಾಲ ತರನ್ರಿ ಇದಕ್ಕೆ
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಸಾಹೇಬ್ರ. ಅಟ್ಟೆ ನಿಂದ್ರಿ, ಅಟ್ಟೆ ನಿಂದ್ರಿ ಅಣ್ಣ, ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹೆಂಗೆ ನಿಂದಿರ್ತಾವ?
ಏ ಕೇಳಲಿ. ಹಾ ಅದು ಎರಡೆಜ್ಜೆ ಮುಂದಕ್ಕೆ ಇಡ್ತು, ನಾನು ಎರಡೆಜ್ಜೆ ಮುಂದಕ್ಕಿಟ್ಟೆ.
ಹಾ ಹಾ.
ಇನ್ನೇನ ನನ್ನ ಮ್ಯಾಗ ಹಿಂಗ ಜಿಗಿ ಹಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟೆ.
ಏನ್ ಮಾಡಿದ್ರಿ? ನಿಮ್ಮದೇನು ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೊಂದಿನ ಹುಲಿ ಬೆನ್ನ ಹತ್ತಿತ್ತು.
ಯವ್ವ, ಹಾ ಯಪ್ಪ, ಏ, ಆ ಕಡೆ ನೋಡು.
ನಾ ಹಿಂಗ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು. ನಾ ಹಿಂಗ್ ಮುಂದೆ ಮುಂದೆ ಓಡ. ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೇ.
ಹಾ.
ನಮ್ಮ ಮುಂದೆ ಮುಂದೆ ಓಡೋ ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ.
ನನಗೂ ಇನ್ನೇನು ಹುಲಿ ಮೈ ಮ್ಯಾಲ ಜಿಗಿಬೇಕತ್ತಿತ್ತು.
ಹಾ.
ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪಡಿ ಬಿದ್ದು ಬಿಡುತ್ತೆ.
ಯಪ್ಪ, ಏನ ಧೈರ್ಯ ಇಲ್ಲ ನಿನಗ? ನಾನಾಗಿದ್ರೆ ಏನ್ ಮಾಡ್ಕೋತಿದ್ರು ಗೊತ್ತಲ್ಪ?
ಏನ್ ಮಾಡ್ಕೋತಿದ್ರಿ?
ಸಂಡಾಸ ಮಾಡಿಬಿಡ್ತಿದ್ದೆ.
ಡಾಕ್ಟರ್ ಸಾಹೇಬ್ರ, ಆ ಹುಲಿ ಕಾಲ್ ಜಾರಿ ಎದಕ್ ಬಿದ್ದ ತಿಳ್ಕೊಂಡ್ರಿ ಮತ್ತೆ?
ವಾ. ಎದಕ್ ಬಿದ್ದೈತಿ?
ನಾ ಮಾಡ್ಕೊಂಡಿದ್ದಕ್ಕ.
ಏಯ್, ಏನ್ ದೊಡ್ಡ ಸೂರು ನನ್ನ ಮಗ, ನನಗಿಂತ ಭಾರಿ ಧೈರ್ಯ ಅಂತ ಅನ್ಕೊಂಡಿದ್ದೆ. ಹೋಗ್ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದೇನಿಲ್ಲ?
ಮುತ್ತೆ ಸತ್ತರಿ.
ಅಯ್ಯೋ,
ಇಂಚಗೇರಿ ಮುತ್ಯ ಸತ್ತ.
ಸಾಯಿಲಿ ಸತ್ತ ಬಾರಿ ಗೊಬ್ರು.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ ಸತ್ತನ್ರಿ.
ಇಂಚಗೇರಿ ಮುತ್ಯ ಸತ್ತ.
ನಮ್ಮ ಮುತ್ಯ ಸತ್ತನ್ರು, ನನಗ್ ಸಮಾಧಾನ ಮಾಡ್ರಿ ಇಬ್ರು ಕೂಡಿ ಬಂದು.
ನಾವಿಬ್ರು ನಿನ್ನ ದುಃಖದಾಗ ಭಾಗಿಯಾಗಕತ್ತಿ. ಬಾ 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 ಬಾ.
ಇಂಚಗೇರಿ ಮುತ್ಯ ಸತ್ತ.
ಇರ್ಲಿ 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 ಇರ್ಲಿ.
ಸಾಕ್ ಬಿಡ್ರಿ.
ಆಯ್ತು, ಹೇಳು ಹೇಳು, ಏನಾಗೈತೆ ಹೇಳಿ. ಮುತ್ತೆಗೆ ಏನಾಗೈತೆ ಹೇಳು.
ನಮ್ಮ ಮುತ್ತೆ ಟಿವಿ ಒಳಗ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ,
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ.
ಏನ್ ಹೇಳಿದ್ದ?
ಟಿವಿ ಒಳಗ ರಾಮದೇವ್ ಬಾಬಾ ಹೆಂಗ ಹೇಳ್ತಾರೆ, ಟಿವಿ ಮುಂದೆ ಕೂತು ನಮ್ಮ ಮುತ್ಯನ ಹಂಗೆ ಮಾಡತ್ತಿದ್ದಾರೆ ಯೋಗಾಸನ.
ಹಾ, ಏನ್ ಹೇಳಿದ್ದ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡೋಣ ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಹಾ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ತೆ ಸರ್ರಿ ಉಸಿರು ಒಳಗೆ ಜಕ್ಕೊಂಡಾರಿ.
ಹಾ
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ 3 ತಾಸಿ ಕರೆಂಟ್ ಬಂತ್ರಿ. ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನು ಇದ್ದಿದ್ದಿಲ್ಲ ಸಾಹೇಬ್ರೆ.
ಅಯ್ಯೋ, ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ.
ಮುಗಿಸ್ರಿ, ಏ ನಿಮ್ಮದ್ರಿ ತಿಂಡಿ ಮುಗಿಸ್ರಿ ಮೊದಲು.
ಗಪ್ಪ. ಏ, ಬಾ, ಡೀಪ್ ಆಗಿ ನಿನ್ ಇದ್ರಾಗ ಇನ್ವಾಲ್ವ್ಮೆಂಟ್ ಆಗಿಲ್ಲ. ಏ,
ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್ ಕಣ್ಣು ಕಿಸಿ ಬೇಡ ಕಣ್ಣು.
ಹೋಗ್ಲಿ, ಹೋಗ ನೀ.
ವಾಷಿಂಗ್ ಪೌಡರ್ ನಿರ್ಮಾ,
ನಿಮ್ಮಪ್ಪ ಮಾಡಿದ ಕರ್ಮ.
ಹಾಲಿನಂತ ಹೊಳಪು, ಹೊಳಿ ದಂಡ್ಯಾಗ ಬಿಳುಪು ಬಾ ಅಂತ ತೋರಿಸ್ತೀನಿ.
ಸರಿ, ಅವ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಿದಿ. ಏ ಬಿಡು, ಹೋಗ್ಲಿ, ಅವ ಹೋಗ್ಯಾನ ಬಿಡು, ಅವ ಹೋಗ್ಲಿ. ಎರಡು ಸ್ಟೆಪ್ ಡ್ಯಾನ್ಸ್ ಕುಣಿದ್ರ
ಹುಡುಗಿ ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ಬಾ.
ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟ್ಯಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟ್ಯಾಳು.
ಏನು ಚಂದ ಜಾಡಿಸ್ತೀರಿ ಬಾಯ್ ಅದು.
ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೇಲೆ ಗಟ್ಟಿಯಾಗಿ, ವಿಶೇಷವಾಗಿ ನಮ್ಮ ಪ್ರಿಯ ಅವರಿಗೆ ಇವತ್ತು ನಮ್ಮ ತಂಡದೊಳಗೆ ಇವತ್ತು ಸಿಂಗಿಂಗ್ ಮಾಡ್ತಿದ್ರು. ಇವತ್ತು ವಿಶೇಷವಾಗಿ ಕಾಮಿಡಿ ಸ್ಕಿಟ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಯಾರ. ಬಹುತೇಕ ನಮ್ಮ ಕಲಾವಿದರು ಆಲ್ ಇನ್ ಒನ್, ಒಂಥರ ಸಕಲ ಕಲಾವಲ್ಲ ಬಂದ್ರು ಕೂಡ ತಪ್ಪಾಗೋದಿಲ್ಲ. ಒಂದ್ ಸಲ ಜೋರಾಗಿ ಚಪ್ಪಾಳೆ ನಮ್ಮ ಪ್ರಿಯಾಜಿ ಅವರಿಗೆ ನೀಡಲಿ. ಗೋಪಾಲ್ ಇಂಚಗೇರಿ ಅವರು ನಾವು ಸದಾ ಕಾರ್ಯಕ್ರಮಗಳನ್ನು ಕೊಡ್ತಾ ಇರ್ತೀವಿ. Thank you ಅಂತ ಹೇಳ್ತಾ ಮತ್ತೆ ನಮ್ಮ ಕಾರ್ಯಕ್ರಮವನ್ನು ಮುಂದುವರ್ಸ್ತಾ ಇದ್ದೀವಿ. ಮತ್ತೆ ನಮ್ಮ ಟ್ರೈನಿಂಗ್ ಸ್ಟಾರ್.